ಹಾಂ, ಎಲ್ಲ ನನ್ನ ರೈತ ಮಿತ್ರ ಬಾಂಧವರಿಗೂ ನಮಸ್ಕಾರ. ನೋಡಿ, ಇವತ್ತು ನೀರು ಬಿಡೋಕೆ ಬಂದಿದ್ದೀನಿ. ಬೆಳಗ್ಗೆ ಆರೂವರೆ ಆಗೈತೆ ಟೈಮು, ಸಾರಿ ಏಳು ಗಂಟೆ, ಆರು ಐದುವರೆಗೆ ಬಂದಿದ್ದು ನೀರು ಬಿಡೋಕ್ಕೆ. ನೋಡಿ, ನಮ್ಮ ತೋಟದಲ್ಲಿ ಕೊಕ್ಕರೆಗಳು ನೋಡಿ ಎಷ್ಟೊಂದು ಬಂದವೆ. ಈ ಥರ ಎಲ್ಲ ಕೊಕ್ಕರೆಗಳು ನೋಡಿ ಎಷ್ಟೋ ದಿನಗಳಾಯಿತು. ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ನೀರು ಬಿಡ್ತಾ ಇರೋದು ಪಟ್ಟು ಮಾಡಿ ಹಿಂಗೆ. ನೋಡಿ ಅಲ್ಲಿ ಬೆಂಡಿದೆ, ಅಲ್ಲಿ ನಮ್ಮಪ್ಪ ಅಪ್ಪ ನೀರು ಇದು ಮಾಡ್ತಾ ಐತೆ. ಇಷ್ಟವರೆಗೂ ನಾನು ಮಾಡಿದೆ. ನೋಡಿ ಫ್ರೆಂಡ್ಸ್, ನೋಡಿ ಈ ಥರ ಹಿಂಗೆ ಹೊಳೆ ಮಾಡ್ಕೊಂಡು ಹೊಳೆ ಮಾಡ್ಕೊಂಡು ನೀರು ಬಿಡಬೇಕು.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ನೋಡಿ ಹಿಂಗೆ ಒಂದೊಂದು ಗಿಡಕ್ಕೆ ಹಿಂಗೆ ಪಟ್ಟು ಮಾಡ್ಕೊಂಡು ಸುತ್ತ ರೌಂಡ್ ಮಾಡಿಕೊಂಡು ಈ ಥರ ಬಿಡಬೇಕು.
ಅನ್ನವ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ ಈ ವೈಯಾರಿ.
ನೋಡಿ ಫ್ರೆಂಡ್ಸ್, ಹಿಂಗೆ ಹಿಂಗೆ ಡೌನ್ಗೆ ನಮಗೆ ಯಾವ ಕಡೆಗೆ ಈಸಿ ಆಗುತ್ತೆ ಆ ಕಡೆಗೆ ಮಾಡಬೇಕು.
ಈ ತಾಯಿಯೂ ನಕ್ಕರೆ
ತೆಂಗಿನ ಸಸಿ
ಸಂತೋಷದ ಸಕ್ಕರೆ,
ನೋಡಿ ಇಲ್ಲಿ ನೀರು ಬಿಡ್ತಾ ಇದೆ.
ಮಮತೆಯ ಮಾತೆರೆ ಭಾಗ್ಯದ ದಾತೆಗೆ ಮಾಡುವೆ ವಂದನೆ.
ಬೆಳಗ್ಗೆ ನಾಲ್ಕೂವರೆ ಕರೆಂಟು. ರೈತರಿಗೆ ಈ ಥರ ನಾಲ್ಕೂವರೆ ಕರೆಂಟ್ ಕೊಟ್ಟರೆ ಬೆಳ ಬೆಳಗ್ಗೆ ಯಾರು ಬಂದು ಕೆಲಸ ಮಾಡೋದು? ಓ, ಹತ್ತೈತೆ ನೀರು.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ.
ಇಲ್ಲಿ ಸ್ಲೋ ಆಗೈತೆ ನೋಡಿ ಅಪ್ಪಾಜಿ, ಇದು ಓಪನ್ ಆಗೈತೆ ಇಲ್ಲಿ. ಇಲ್ಲಿ ಓಪನ್ ಆಗೈತೆ ನೋಡಿ, ಅಷ್ಟೇ ಗೊತ್ತಲ್ಲ. ಇಲ್ಲಿ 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 ಹೋಯ್ತಾಯ್ತು ನೋಡಿ, ಎಲ್ಲ ನೀರು ಜಾಸ್ತಿ ಅಲ್ಲಿ. ನೋಡಿ ಫ್ರೆಂಡ್ಸ್, ಈ ಥರ ನೀರು ಬಿಡ್ತಾ ಇದೀವಿ ನಾವು. ಇದು ಗೊತ್ತಾ ಫ್ರೆಂಡ್ಸ್ ನಿಮಗೆ ಇದೇನು ಅಂತ ಗೊತ್ತಾ? ಇದು ಹುಚ್ಚಳ್ಳು, ಎಳ್ಳು ಎಳ್ಳು ನೋಡಿ, ಇದೇ ಎಳ್ಳು ಗಿಡ. ನೋಡಿ ಇಲ್ಲೇ ಬರೋದು ಎಳ್ಳು. ಇದು ಹೂವು ಐತಲ್ಲ, ಇದರಲ್ಲೇ ಎಳ್ಳು ಬರೋದು. ಆಮೇಲೆ ಇದು ಹುಳ್ಳಿ, ನಾವೇ ಹಾಕಿರೋದು ಹುಳ್ಳಿ.
ಕೊಡಗಲಿ ನೀ ಹುಟ್ಟಿ ಹರಿಯುವೆ ನಲಿವಿಂದ, ತರುತ್ತಲಿ ಎಲ್ಲೆಲ್ಲೂ ಆನಂದ.
ನೋಡಿ, ಇನ್ನೂ ಅದೆಲ್ಲ ಕ್ಲೀನ್ ಮಾಡಿಸ್ಬೇಕು. ಇನ್ನು ತೋಟ ರೋಟ್ ಓಡಿಸಿಲ್ಲ ರಾತ್ರಿ. ನಿನ್ನೆ ಸಂಜೆ ಬಂದು ಇದನ್ನು ಮಾತ್ರ ರೋಟ್ ಓಡಿಸಿದ್ವಿ.
ಹಸಿರಿನ ಬೆಳೆ ತಂದು ಕುಡಿಯುವ ಜಲ ತಂದು ಚೆಲ್ಲುವೆ ನಗೆಯೆಂಬ ಶ್ರೀಗಂಧ. ಧುಮುಕುತ ವೇಗದ ಜಲಪಾತದಲ್ಲಿ ವಿದ್ಯುತ್ ನೀಡುವೆ, ಬಯಲಲಿ ಕಾಡಲಿ ಕಲಕಲ ಹರಿಯುತ ನಾಟ್ಯವ ಮಾಡುವೆ.
ನೋಡಿ ತೋಟ ಹೆಂಗಾಗ್ಬಿಟ್ಟೈತೆ, ಫುಲ್ಲು ಗಿಡ ಎಲ್ಲ ಬೆಳ್ಕೊಂಬಿಟ್ಟೈತೆ ನೋಡಿ. ಇದು ಮಾಡಿಸ್ಬೇಕು ಇವಾಗ. ಅದೇ ಆಚೆ ಸಲ ಇಲ್ಲಿ ನೀರು ಹೋಗ್ತೈತಲ್ಲ ಮಳೆ ಜಾಸ್ತಿ ಆಗಿ, ಅದು ಇದು
ಮಂದಗಾಮಿನಿ ಶಾಂತಿವಾಹಿನಿ, ಚಿರನೂತನ ಚೇತನದಾತೆಯು ನೀನೇ ದಕ್ಷಿಣ ಮಂದಾಕಿನಿ.
ಇದು ನಮ್ಮ ತೋಟ. ಇದೆಲ್ಲ ಈ ಇದು ಈ ಥರ ಐತೆ.
ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಓ ಜೀವನದಿ ಈ ಕಾವೇರಿ.
ರೋಡ್ ರೋಡ್ಸಿದ್ಮೇಲೆ ಈ ಥರ ಆಗತ್ತೆ ನೋಡಿ. ನೋಡಿ ಕೊಕ್ರೆ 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 ಎಷ್ಟೊಂದೈತೆ. ಈ ಥರ ಇರಬೇಕು ಫ್ರೆಂಡ್. ಈ ಥರ ಒಂದು ಪೀಸ್ ಮೈಂಡಲ್ಲಿದ್ದರೆ ಚೆನ್ನಾಗಿರುತ್ತೆ.
ಹುಟ್ಟುವ ಕಡೆಯೊಂದು ಫಲ ಕೊಡೋ ಕಡೆಯೊಂದು, ಸಾಗರದಲ್ಲಿ ನದಿಗೆಂದು ಸಂಗಮವು. ತೌರಿನ ಮನೆಯೊಂದು ಗಂಡನ ಮನೆಯೊಂದು, ಹೆಣ್ಣಿಗೆ ಇದೆಯೆಂದು ಜೀವನವು.
ನೋಡಿ ಕ್ಯಾಪ್ ಹಾಕಿಲ್ಲ ನಾನು, ಹಿಂಗೆ ಅರ್ಧ ಬರ್ಧ ಕ್ಯಾಪ್ ಹಾಕಿದ್ದೀನಿ.
ತಂದೆಯು ತಾಯಿಯು ಅಣ್ಣನು ತಂಗಿಯು ಎಲ್ಲ ದೂರವು, ಹೊಸ ಮನೆ ಹೊಸ ಜನ ಹೊಸ ಹೊಸ ಬಂಧವು, ಅಲ್ಲೇ ಸಂತೋಷವು.
ಬಾಳೆ ಗಿಡ ಇದು, ಪುಟ್ಬಾಳೆ ಪುಟ್ಬಾಳೆ
ಮನೆಯ ದೀಪವು ಬಾಳ ಸಂಗೀತವು, ಮನಮೆಚ್ಚಿದ ಮಡದಿಯು ಸಿಕ್ಕಿದ ವೇಳೆ ಸ್ವರ್ಗ ಸಂಸಾರವು. ಕನ್ನಡ ನಾಡಿನ ಜೀವನದಿ ಈ ಕಾವೇರಿ, ಆ ಜೀವನದಿ ಈ ಕಾವೇರಿ. ಅನ್ನವ ನೀಡುವ ದೇವನದಿ ಈ ವೈಯಾರಿ, ಓ ದೇವನದಿ ಈ ವೈಯಾರಿ.
ಎಲ್ಲ ಹೊಂಟೋಯ್ತು ನೋಡಿ ಫ್ರೆಂಡ್ಸ್. ಇದಕ್ಕೆಲ್ಲ ರೋಟ್ ರೋಡಿಸ್ಬೇಕು ಇವತ್ತು. ರೋಟ್ ರೋಡವ್ರು ಎಂಟು ಗಂಟೆಗೆ ಬರ್ತೀನಿ ಅಂತ ಹೇಳೋರೆ, ಎಂಟೂವರೆ ಒಂಬತ್ತು ಗಂಟೆಗೆ ಹಿಂಗಿದೆ ಇವಾಗ ನೋಡಿ.
ಈ ತಾಯಿಯೂ ನಕ್ಕರೆ
ನಿಮ್ಗೆ ಎಷ್ಟೊಂದು ಕಲ್ಲಾರು ಹಾಕಿದೀವಿ ತೋಟದೊಳಗೆ.
ಸಂತೋಷದ ಸಕ್ಕರೆ, ಮಮತೆಯ ಮಾತೆಗೆ ಭಾಗ್ಯದ ದಾತೆಗೆ ಮಾಡುವೆ ಭಕ್ತಿಯ ವಂದನೆ.
ಬೆಂಚ್ ಕಲ್ಲಿವು, ಕಾಲಿಗೆ ಕುಯ್ಕೊಂಡ್ರೆ ಸರಿ ಕುಯ್ಕೊಳತ್ತೆ ಮಾತ್ರ. ಬೆಂಚ್ ಬೆಂಚ್ ಕಲ್ಲು ಹಿಂಗಿರೋದನ್ನ ಹಿಂಗೆ ಮಾಡಿದ್ದೀವಿ ನಿನ್ನೆ ರೋಡ್ ರೋಡ್ಸಿ. ನೋಡಿ ಫ್ರೆಂಡ್ಸ್, ಇವ ಇವಾಗ ಇದನ್ನ ಮಟ್ಟ ಮಾಡಿಸಿದ್ದು ಹಿಂಗೆ ನೋಡಿ. ಈ ಎರಡು ತುಂಡು, ಇದೊಂದು ತುಂಡ ಮತ್ತೆ ಅಲ್ಲಿ ಕಾಣಿಸ್ತೈತಲ್ಲ ಇದು ಇರಿ, ಈ ತುಂಡು, ಈ ಎರಡು ತುಂಡು ಮಟ್ಟ ಮಾಡ್ಸೋಕ್ಕೇ ಇಪ್ಪತ್ತೈದು ಅವರ್ ಜೆ ಸಿ ಬಿ ಕೆಲಸ ಆಯಿತು ಅಂದರೆ ಎಷ್ಟು ಡೀಪ್ ಎಷ್ಟು ಇಳ್ದಿರೋ ತೋರಿಸ್ಕೊಡ್ತೀನಿ ರೀ. ನೋಡಿ, ಇಷ್ಟು ಡೀಪು ಇಲ್ಲಿಂದ ಈ ಭೂಮಿಯಿಂದ ಇಷ್ಟು ಇಳ್ದಿರೋದು ನೋಡಿ, ನಿಮ್ಗೆ ಗೊತ್ತಾಗ್ತೈತಾ? ಇಷ್ಟು ಇಳಿಸಿರೋದು ಮಟ್ಟ ಮಾಡ್ಸೋಕೆ ಇಪ್ಪತ್ತೈದು ಅವರು. ನೆಕ್ಸ್ಟು ಇದನ್ನು ಮಟ್ಟ ಮಾಡಿಸ್ಬೇಕು. ಈಗ ಬೇಸಿಗೆಗೆ ನವಿಲ್ಗರಿ ತೋರಿಸ್ತೀನಿ ನೋಡಿ. ನವಿಲ್ಗರಿ ನವಿಲ್ಗರಿ ಕೃಷ್ಣ ಕೃಷ್ಣ ರಾಧೆ ರಾಧೆ. ನೋಡಿ, ನವಿಲ್ಗರಿ ಸಿಕ್ಕಾಕೊಂಡಿದ್ದೀನಿ ಇಲ್ಲಿ. ನವಿಲ್ಗರಿ ಹೌದು ನೋಡಿ ಹೆಂಗಾಗ್ಬಿಟ್ಟೈತಿ ನೋಡ್ರಿ. ಇವಾಗ ಇದನ್ನು ರೆಡಿ ಮಾಡಿಸ್ಬೇಕೀಗ. ನೆಕ್ಸ್ಟು ಇದನ್ನು ಫುಲ್ಲು ಮಟ್ಟ ಮಾಡಿಸಿ ತೆಂಗಿನ ಸಸಿ ನೆಡಬೇಕು. ಮತ್ತು ತೆಂಗಿನ ಸಸಿ ಮಧ್ಯಕ್ಕೆ ಬಟರ್ ಫ್ರೂಟು ಮತ್ತು ಏನು ನೆಡೋದು ಅಂತ ನೀವೇ ಹೇಳಿ ನೋಡೋಣ. ಅರೆ ತೆಂಗಿನ ಸಸಿ ತೆಂಗಿನ ಸಸಿ ಮಧ್ಯಕ್ಕೆ ನಾನು ಅಂದ್ಕೊಂಡಿದ್ದೀನಿ ಬಟರ್ ಫ್ರೂಟ್ ಹಾಕೋಣ ಅಂತ. ಆ ಕಡೆಗೆ ಅದರಿಂದ ಬಿಡಮ್ ಬಿಡಪ್ಪ, ಸುಮ್ಮನೆ ಯಾಕೆ ಅಷ್ಟಾಗಿತ್ಯಾ? ಇನ್ನು ಇನ್ನು ಇದಕ್ಕೆ ಬಿಡಬೇಕು.
ಏನು ಹಣ್ಣು ಒಂದು ಹೋಟ್ಲಲ್ಲ, ಏನಾದ ಅಂತ ಗೊತ್ತಿಲ್ಲಲ್ಲ ಈಗ.
ಅಪ್ಪಾಜಿ ಗುದ್ದೆ ತಂಬೈಲೆ ಹಿಂಗೆ ಇಟ್ಕೊ ಫೋನ್, ಹಿಂಗೆ ಸುಮ್ಮನೆ ಹಿಂಗೆ ಇಟ್ಕೊ, ಇಲ್ಲಿ ಇಟ್ಕೊ ಹಿಂಗೆ.
ಹ್ಞೂ ಬಿಡು,
ಹ್ಞೂ ಇಲ್ಲಿ ನೋಡು ತೋರ್ಸಿಲ್ಲ.
ಅಷ್ಟೇ ಬೇಡ, ಕಟ್ ಮಾಡು ನೀರಿತ್ತಾಗೆ. ನನ್ನ ಮಗ ಹೇಳಿ ಮಾತನ್ನೇ ಕೇಳಲ್ಲ.
ಹೊರ್ಗಡೆ ತಾತಿರೋ ತಾನೆ
ಹೊರಗಡೆ ಬಿಟ್ಕೊಂಡು ನೀರಿತ್ತಾಗೆ ಅದು ಮೇಲ್ಗಡೆ ನೀರು ನಿಂತ್ಕೊತ ನಿನ್ಗೆ ಏನು ಮಾಡಿದ್ದಿಲ್ವೇ?
ಬೇಡ, ಇದು ಒಂದು ಹಿಂಗೆ ನಿಂತ್ಕೊಳ್ಬಿಡಿ, ಈಗ ನಾನು ತೆಗಿತೀನಿ ಸಾಕು, ಇದೊಂದು ಸಾಕು.
ಇದೇಕೋ ಅಲ್ಲಿ ಬಿಡು, ಅಲ್ಲಿಂದ ತಕಲ್ವೇ.
ಸಾಕು.